ಆವಾಗ
Shivamogga ಹೋಗೋಣ. ಇನ್ನು 4 ಕ್ಷೇತ್ರ ಇದೆ, ಟೈಮು ಕಡಿಮೆ ಇದೆ.
ಓಕೆ ಓಕೆ
ನೆಕ್ಸ್ಟ್ ಶಿವಮೊಗ್ಗಕ್ಕೆ ಹೋಗೋಣ. BY Raghavendra BJPಯಿಂದ, ಗೀತಾ ಶಿವರಾಜ್ ಕುಮಾರ್ ಎಲ್ಲಿನೊಂದು ನೋಡಿ, KS ಈಶ್ವರಪ್ಪನವರು ಕಣದಲ್ಲಿದ್ದಾರೆ, ಸ್ವತಂತ್ರ ಅಭ್ಯರ್ಥಿ.
ಹ್ಞೂ ಹಾಂ ಹ್ಞೂ
3 ಡೇಟ್ ಆಫ್ ಬರ್ತ್ ನೋಡಬೇಕಾಗಿದೆ. BY Raghavendra ಅವ್ರದ್ದು ಹೇಳೋದಾದ್ರೆ 16/8/1973, ಗೀತಾ ಶಿವರಾಜ್ ಕುಮಾರ್ ಅವರು 12/7/1962, ಈಶ್ವರಪ್ಪನವರು 10/6/1948.
ಇದು ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ತುಂಬ ದೊಡ್ಡ ಪದ, ಕಷ್ಟ ಮಾತಾಡೋದು.
ಹ್ಞೂ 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 ಹ್ಞೂ
ಇವರು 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 ಎಲ್ಲ ಒಂದೇ ಪಕ್ಷಕ್ಕೆ ಬಂದ್ರ?
ಯಾರು ಈಶ್ವರಪ್ಪನವರು? ಹಾಂ, ಯಾರ್ದು?
ಅಲ್ಲಲ್ಲ, ಇವ್ರ ಅಣ್ಣ ತಮ್ಮಂದಿರು.
ರಾಘವೇಂದ್ರ ಅವರು?
ಅಲ್ಲಲ್ಲ, ಗೀತವರ.
ಇಲ್ಲ ಇಲ್ಲ, ಈಗ ಮಧು ಬಂಗಾರಪ್ಪನವರು ಮತ್ತು ಗೀತಾ ಶಿವರಾಜ್ಕುಮಾರ್ ಒಂದು, ಕುಮಾರ್ ಬಂಗಾರ ಕಾಂಗ್ರೆಸ್.
ಹಾಂ, ಯಾವ ಪಕ್ಷ? ಯಾರು?
ಗೀತಾ ಶಿವರಾಜ್ಕುಮಾರ್ ಮತ್ತು ಮಧು ಬಂಗಾರಪ್ಪ, ಕುಮಾರ್ ಬಂಗಾರಪ್ಪನವ್ರ ಜೊತೆಗಿಲ್ಲ, ಅವರು BJP.
ಹಾಂ, ಕಾಂಗ್ರೆಸ್ ಅಲ್ಲ, ಅವರು BJP, ಆಗ ಒಂದೇ ಆಯ್ತಲ್ಲ,
ಹಾಂ, ಕಾಂಗ್ರೆಸ್, ಈಗ ಕಾಂಗ್ರೆಸ್ ಬೇರೆ ಹಾಂ ಹಾಂ
ಕಾಂಗ್ರೆಸ್ ಆಗುತ್ತೆ. ಹಾಗಾಗಿ ಇದೊಂದು ಟಫ್ ಇದೆ.
ಹಾಂ ಹ್ಞೂ
ಹಾಗಾಗಿ ನನಗೆ ಅದು ಏನೋ ಗೊತ್ತಿಲ್ಲ ಪಾಪ. ಇವ್ರು ಎರಡು ಸರಿ ನಿಂತು ಸೋತಿದ್ದಾರೆ,
ಯಾರು? ಗೀತಾ ಶಿವರಾಜ್ಕುಮಾರ್. ಹೌದು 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 ಹೌದು.
ಎರಡು MLA ಒಂದು ಸರಿ, MP ಒಂದು ಸರಿ. ಒಂದು ಸ್ಟ್ರಾಂಗ್ ಕ್ಯಾನ್ವಾಸ್ ಇಲ್ಲ
ಹ್ಞೂ
ನನ್ನ ಒಂದು ಪ್ರಕಾರ.
ಅಲ್ಲ, ಈಗ ನನಗೆ ಟೆನ್ಷನ್ ಏನು ಅಂದರೆ ಏನಾಗ್ಬೋದು ಅನ್ನೋ ಕುತೂಹಲ. ಅಂದರೆ ರಾಘವೇಂದ್ರ ಅವರು ಇದ್ದಾರೆ, ಅದೇ ಪಕ್ಷದ ಹಿರಿಯ ನಾಯಕ ಈಶ್ವರಪ್ಪನವ್ರು ರಾಘವೇಂದ್ರ ಅವ್ರ ಮೇಲೆ ಕಂಟೆಸ್ಟ್ ಮಾಡ್ತೀನಿ ಅಂತ ಕೂತಿದಾರಲ್ಲ, ಹಾಂ, ಈ ಥರ ಚಾನ್ಸಸ್ ಇದೆ.
ವೋಟ್ ಡಿವೈಡ್ ಆಗ್ಬಿಟ್ರೆ ಕಷ್ಟ, ವೋಟ್ ಡಿವೈಡ್ ಆಗಬಹುದು, 100% ವೋಟ್ ಡಿವೈಡ್ ಆಗ್ಬೋದು.
ಹಾಂ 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 ಹ್ಞೂ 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 ಹ್ಞೂ
ಮತ್ತು ಇನ್ನೊಂದು ವಿಷಯ, ನೆಗೆಟಿವ್ ಥಾಟ್ ಓಡಾಡೈತೆ, ಗೊತ್ತಾಗಿಲ್ಲ, ನಾನು ನೀವು ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಅದು ಏನಾದ್ರು ಬೆನಿಫಿಟ್ ಆಗಿ ಶಿವರಾಜ್ ಕುಮಾರ್ ವೈಫು ತುಂಬ ಕ್ಯಾನ್ವಾಸ್ ಮಾಡ್ರು, ಪೈಪೋಟಿದೆ.
ಹ್ಞೂ
ಇವರಿಬ್ಬರಲ್ಲೇ ಪೈಪೋಟಿರುತ್ತೆ, ಈಶ್ವರಪ್ಪ ಅವರೇನಿರಲ್ಲ. ಏನು ಹೇಳಿ?
ಹಂಗ? ಹಾಂ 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 ರಾಘವೇಂದ್ರ ಅವರು ಮತ್ತು ಗೀತಾ ಶಿವರಾಜ್ಕುಮಾರ್.
ಹಾಂ, ಯಾರ್ಯಾರು ಹೇಳಿ? ಅವರಿಬ್ಬರು ಪೈಪೋಟಿರುತ್ತೆ 100% ಇವರಿಬ್ಬರು.
ಹ್ಞೂ ರೈಟ್ ರೈಟ್. ಹ್ಞೂ ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.